ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ, ಎಲ್ಲೂ ನಾ ಕಾಣೆನಲ್ಲ ಇಂಥ ಅಂದ, ಇಂಥ ಚಂದ, ನಮ್ಮ ನಾಡಿಗೆ ಸಾಟಿ ಇಲ್ಲ. ಹೇ ಹೇ.
ಮೇ ವಂಜ.
ಇಲ್ಲೇ ಅವನೆಲ್ಲ, ಅದ್ಯಾಕೆ ಹಂಗ್ ಕೂಗಡಿರಿ?
ಅಲ್ಲ ಕಣಮ್ಮಿ, ಡಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಬಿತ್ಕೊಂಡಿಯ. ಏ ಜೋಪಾನ, ನಿನ್ಗೊಳ್ಳಿ ನೀರು ಭೂಮಿ ಅಂತ ಏನು ಕಣ್ಣೇ ಕಾಣಕ್ಕಿಲ್ಲ. ನೀರು ಕಂಡ್ರೆ ಒಳ್ಳೆ ಹುಚ್ಚಿ ಆಡ್ದಂಗೆ ಆಡ್ದೈ. ಹುಸಿ ಜೋಪಾನ ಅಂದಿ.
ಸರಿ ಸರಿ, ನೀವು ಜೋಪಾನ ಗಂಡಸರು, ಅತ್ತಗಿತ್ತಾಗ ಹೋಗ್ಬಿಟ್ಟರಿ, ಹುಷಾರು. ನನಗೆ ಹೇಳ್ತಿದ್ದೀರಿ. ಹಾಂ ಹಾಂ, ಹೋಗಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಕರೀತಾರೆ.
ಸರಿ ಸರಿ, ಜೋಪಾನ.
ಈ ನೆಲ ಈ ಜಲ ದೇವನ ಕರುಣೆ, ಈ ನೆಲ ಈ ಜಲ ದೇವನ ಕರುಣೆ. ಯವ್ವ, ಇದ್ಯಾರವ್ವ ಅಲ್ಲಿ ಹೋಯ್ತಾವ್ರದು? ಯವ್ವ, ಯಾರೋ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಯ್ತಾವಳೆ ಹೆಂಗ್ಸು. ಅಯ್ಯಯ್ಯ, ಬರ್ರಪ್ಪ ಯಾರಾದ್ರು, ಎಲ್ಲಾದ್ರೂ ನಮ್ಮ ಹೊಟ್ಟೆವ್ರದರಿ, ಬರೀಲಿ. ಅಯ್ಯೋ, ಯಾರಾದ್ರೂ ಗಂಡಸಿದ್ರೆ ಬರ್ರಪ್ಪ.
ಏನಾಯ್ತಮ್ಮಿ ವಂಜಿ, ಇದಕ್ಕೆ ಹಿಂಗೆ ಕೂಕಂಡಯಿ?
ಅತ್ತಾಗ ನೋಡಿ ವಸಿಯ, ಅದೇ ಅವಳ ಅಲ್ಲಿ ಹೋಯ್ತಾವಳೆ ಹೆಂಗ್ಸು. ಬಿತ್ಕೊಳಕ್ಕೇನೋ, ನೀರಿಗೆ ಬಿತ್ಕೊಳಕ್ಕೇನೋ ಬೆಸ್ ಬೆಸಲಿ ಏನಾರು ಕೂಗಿ ಏನಾರು ಮಾಡ್ರಿ. ಇವತ್ತಿಗೆ ನನಗೂ ಈ ಭೂಮಿಗೂ ಈ ನೀರಿಗೂ ಋಣ ಮುಗ್ದಾಯ್ತು. ನಾನು ಬಿತ್ಕೋತೀನಿ. ಅಯ್ಯೋ ಗಂಗವ್ವ, ನನ್ನ ಕರ್ಕಳವ್ವ.
ರೀ, ಯಾರ್ರೀ ಅದು? ಮಾವು ಬೋವೈತಗೆ ಬಿತ್ಕಂಡಿಯ? ಬಮ್ಮ ಬಮ್ಮ, ಅದೇನಿದ್ರು ನಮ್ಮ ತವ ಹೇಳುವಂತೆ, ಬೇಗ ಬೇಗ ಬನ್ನಿ, ಇತ್ತಗೆ ಬನ್ನಿ. ಏ, ಯಾರಮ್ಮ ಅದು? ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಅಷ್ಟು ದೂರ ಹೇಗೆ ಹೋದ್ರಿ?
ನಾನು ಯಾರು ತಡಿಬೇಡಿ, ನಾನು ಉಳಿಯಕ್ಕಿಲ್ಲ, ನಾನು ಸಾಯ್ತೀನಿ. ಯವ್ವ, ಸದ್ಯ ನೀರಿಗೆ ಬೀಳಿಲ್ವಲ್ಲ. ಹೆಂಗ್ಯೋ ಇಲ್ಲಿ ಬಿದ್ಲು. ಬೇಸ್ ಬಿಸಲು ನೋಡ್ರಿ ಏನಾಗಿದ್ದು ಅಂತ, ಪ್ರಾಣ ಗಿಣ ಇದ್ದದ ಹೋಗಿದ್ದದ ಅಂತ. ಅಯ್ಯೋ, ಯಾರಪ್ಪ ಇದು? ಏನಾಯ್ತಪ್ಪ? ಉಸಿರಾಡ್ತಾವಳೆ, ಉಸಿರಾಡ್ತಾವಳೆ. ಓ, ಇದು ನನ್ನ ಫ್ರೆಂಡು ಶಶಿಕಲಾ, ಇವಳಿಗಿನ ಬಂದಿತ್ತು.
ಯಾರಮ್ಮಿ ಶಶಿಕಲಾ?
ಏ, ನಮ್ಮ ಸ್ಕೂಲ್ ಫ್ರೆಂಡು. ಏ ಶಶಿಕಲಾ, ಎದ್ದಳು, ಎದ್ದಳು, ಎದ್ದಳಮ್ಮಿ.
ಅಯ್ಯೋ ಶಶಿಕಲಾ, ಇಷ್ಟು ದಿನ ಎಲ್ಲಿದ್ದೆಮ್ಮಿ? ಇದ್ಯಾಕೆ ಹಿಂಗೆ ಮಾಡ್ಕೊಂಡೆ? ಅಯ್ಯೋ ನೋಡು.
ಅಲ್ಲ, ಎದ್ದೇಳು ಅಂದರೆ ಎದ್ದೇಳಿ ನಿಂತ್ಕೊಬಿಡೋದಾ? ಸ್ವಲ್ಪ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಸುಧಾರಿಸ್ಕೊಳ್ಳಿ.
ಮೇ ಶಶಿ, ನಾನು ಯಾರಂತ ಗೊತ್ತಾಯ್ತಾ? ಮಂಜಿ ಕಣಮ್ಮಿ. ತಕೋ ಒಸಿ ನೀರು ಗೀರು ಕುಡಿ. ನೀರು ಕುಡ್ಬಿಟ್ಟು ಸುಧಾರಿಸ್ಕೊಂಡು ಅದು ಏನಾಯ್ತು ಅಂತ ಹೇಳು. ನನಗೇನು ಬೇಡ, ನಾನು ಸಾಯ್ಬೇಕು ಅಷ್ಟೇ. ಅಯ್ಯ, ಎಲ್ಲರೂ ಒಂದಲ್ಲ ಒಂದು ಸಾಯದೆಯ. ಅದೇನಾಯ್ತು ಅಂತ ಹೇಳ್ಬಿಟ್ಟು ಸಾಯಿ. ಇಲ್ಲಿ ನೋಡಿದ್ರೆ ನೀರು ಒಳ್ಳೆ ಹುಚ್ಚ ಕಣ್ಣಂಗೆ ಬರ್ತದೆ. ನೀನು ನೀರಿಗೆ ಬಿದ್ದಿದ್ರು ಸಾಯ್ತಿತ್ತಿಲ್ಲ ಬಿಡು. ಅದಿರಲಿ, ಏನಾಯ್ತು ಅಂತ ಹೇಳೀಗ. ಅಯ್ಯೋ, ಈಗ 15 ದಿನದಿಂದ ನಮ್ಮ ಅತ್ತೆ ಸತ್ತೋದ್ಲು ಆಯ್ತಾ. ಅವಳು ಒಸಿ ಬಂಗಾರ ಮಡಗಿದ್ಲು, ಆಭರಣ, ಬೆಳ್ಳಿ ಬಂಗಾರ, ಅದು ಇದು ಸೀರೆ ಎಲ್ಲ ಮಡಗಿದ್ಲು, ಜಲ್ತರಿ ಸೀರೆ ಎಲ್ಲನೂ. ಅದಕ್ಕೆ ನನ್ನ ಮಾರ್ಗಿತ್ತಿ ನಾನು ಇಡೀ ಸೊಸೆ, ನನಗೆ ಜಾಸ್ತಿ ಕೊಡಬೇಕು ಅಂತ. ನಾನು ಆಯಿತು ತಕೊಳ್ಳಿ ಪರವಾಗಿಲ್ಲ ಅಂತ ಸುಮ್ಕಿದ್ದೆ. ನಮ್ಮ ಅತ್ತೆಯವರು ಹಂಗಂಗಾದದ್ದು, ಇಬ್ರಿಗೂ ಭಾಗ ಕರೆಕ್ಟ್ ಮಾಡಬೇಕು ಹಂಗೆ ಹಿಂಗೆ ಅಂದರು. ಅದಕ್ಕೆ ನನ್ನ ಮೇಲೆ ಒಸಿ ಆರಾಡಲಿಲ್ಲ. ಕಿರಿ ಸೊಸೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಬೋಲ್ದು, ಗಂಡನಿಗೆ ಕಿವಿ ಹಿಂಡವಳೆ ಅಂದ್ಬಿಟ್ಟು ನನ್ನ ಒಸಿ ಒಸಿ ಬೈದಿಲ್ಲ. ಏನೂ ಒಂದು ಕಿಟ್ಟನು ಕೊಡಕ್ಕಿಲ್ಲ, ಒಂದು ಮುಪ್ಪಟ್ಟು ಕೊಡಕ್ಕಿಲ್ಲ. ಹಂಗೆ ಹಿಂಗೆ ನಂಗೆ ಅಂತೆಲ್ಲ ಹೇಳ್ಬಿಟ್ಲು. ಅವಳೆಂತ ನೀತಿಗೆಟ್ಟವಳು. ಥು, ಇಂಥ ಹೆಂಗಸಿಂದಲೇ ನಮ್ಮ ಹೆಂಗಸ್ರು ಕುಲಕ್ಕೆ ಕೆಟ್ಟ ಹೆಸರು ಬಂದಿರೋದು. ಹೇಳು ಮುಂದ್ಕೊಳ್ಳು. ಊರ್ಲಿ ನ್ಯಾಯ ಪಂಚಾಯತ್ಗೆಲ್ಲ ಆಯಿತು. ಅದಕ್ಕೆ ಇಲ್ಲ, ಇಬ್ರಿಗೂ ಎರಡು ಸಲ ಇಬ್ಬರು ಸೊಸೆರಿಗೂ ಎರಡು ಭಾಗ ಮಾಡಲೇಬೇಕು ಅಂತ ಪಂಚಾಯತ್ಗೆಲ್ಲ ಹೇಳಿದ್ರು. ಆಮೇಲಿಂದ ಇದ್ದಿದ್ದ ತೊಲೆ ಬಂಗಾರ ಎಲ್ಲಾನು ಭಾಗ ಮಾಡಿ ಮಡಗಿತ್ತು. ಅವಳೇನು ಮಾಡವಳೆ, ಅವಳ ಪಾಲಿನ ರಾತ್ರಿ ಎತ್ತಾಗ ಸಾಕ್ಸಿದ್ಲು, ಏನು ಮಾಡಿದ್ಲು? ಬೆಳಗ್ಗೆ ಎದ್ದವಳೆ, ಅಯ್ಯೋ ರಂಪ ಮಾಡಿಬಿಟ್ಲು ಕಣ್ಣು ಮಂಜಿ, ನನ್ನ ಬಂಗಾರನೆಲ್ಲ ಶಶಿನ ಎತ್ಕೊಂಡವಳೆ ಅಂದ್ಬಿಟ್ಟು ನನ್ನ ಮೇಲೆ ಕೊಬ್ಬೆ ಕೂರಿಸ್ಬಿಟ್ಲು. ನನಗೆ ಸಾಕಾಗೋಯ್ತು. ಹೆಂಗಿದ್ರು ಫ್ರೀ ಬಸ್ ಇತ್ತಲ್ಲ, ಅದಕ್ಕೆ ಇಲ್ಲಿ ಬಂದು ಆರ್ಕ ಬಿಡ ಬಂದ್ಬಿಟ್ಟು ಅಷ್ಟೇ. ಇಷ್ಟಲ್ದೆ ದೊಡ್ಡವ್ರು ಹೇಳ್ದಾರ, ಎರಡು ಇಂಚಿನ ನಾಲ್ಗೆ ಸಂಬಂಧ ಕೆಡಿಸ್ತು, ತಲೆ ಬಂಗಾರ ಅಕ್ಕ ತಂಗಿರ್ನ ದೂರ ಮಾಡ್ತು ಅಂತ. ಈ ಒಳದ ಅದಕ್ಕೆ ಮತ್ತೆ ಸುಮ್ ಕೇಳ್ದಾರ. ಸುಮ್ಕಿರು, ಹುಸಿ ಸಮಾಧಾನ ಮಾಡ್ಕೋ. ನಿಮ್ಮ ಅತ್ತೆಯವ್ರ ನಂಬರ್ ಗೊತ್ತಾ? ಮೊಬೈಲ್ ತಂದಿದ್ಯಾ? ನಮ್ಮ ಅತ್ತೆಯವ್ರ ನಂಬರ್ ಗೊತ್ತು. ನಾನೇನು ಮೊಬೈಲ್ ಏನು ತರಕ್ಕೆ ಹೋಗ್ಲಿಲ್ಲ. ಯಾತಕ್ಕೆ ಬೇಕು ಸಾಯೊಳಗೆ ಮೊಬೈಲ್ ಅಂದ್ಬಿಟ್ಟು.
ಸರಿ ಬನ್ನಿ ಈಗ ನಮ್ಮೂರ್ಗೆ ಹೋಗೋ. ಒಂದೆರಡು ದಿನ ಸುಧಾರಿಸ್ಕನಿ. ನಮ್ಮೂರಿಗೂ ಈಗಲೇ, ನಮ್ಮೂರ್ಗೆ ಹೋದ್ಮೇಲೆ ಬೇಡ, ಈಗಲೇ ನಿಮ್ಮ ಅತ್ತೆಯವ್ರಿಗೆ ಫೋನ್ ಮಾಡಿಬಿಡ್ತೀನಿ. ಅವರು ನಮ್ಮೂರಿಗೆ ಬರಲಿ, ಆಮ್ಯಾಕೆ ಏನಾದ್ರು ಮಾತಾಡಿ ಎಲ್ಲ ಸರಿ ಮಾಡೋ. ನಡ್ರಿ ಹೋಗೋ.
ನನ್ನಿಂದ ನಿಮಗೆಲ್ಲ ತೊಂದರೆ ಆಯಿತು. ಹೆಂಗೂ ಫ್ರೀ ಬಸ್ ಐತಲ್ಲ, ನಾನು ಹೋಯ್ತೀನಿ ಬಿಡಿ.
ಇಲ್ಲ ಇಲ್ಲ, ಹಂಗಾಗಕ್ಕಿಲ್ಲ. ನೀವು ನಮ್ಮ ಒಂಜಿ ಜೊತೆಗೆ ಓದವ್ರು ಅಂದ್ಮೇಕೆ ನಮಗೂ ಜವಾಬ್ದಾರಿ ಇರ್ತದೆ. ಬನ್ನಿ, ಊರಿಗೆ ಹೋಗೋ. ಈಗಲೇ ನೀವು ನಿಮ್ಮ ಮಟ್ಟವ್ರಿಗೂ ಫೋನ್ ಮಾಡ್ಕೊಂಡು ಹೋಗೋ ಬನ್ನಿ. ಏನು ಹೆದರ್ಕೊಂಬೇಡಿ, ಎಲ್ಲ ಸರಿ ಐತದೆ. ಇಷ್ಟಕ್ಕೆಲ್ಲ ಪ್ರಾಣ ಕಳ್ಕೊಳಕ್ಕಾಯ್ತದ್ಯಾ?
ನೋಡ್ರಿ, ತಲೆ ಬಂಗಾರ ಅಕ್ಕಂಗಿರ್ನ ದೂರ ಮಾಡ್ತು ಅಂತಾರಲ್ಲ, ಗಾದೆ ನಿಜ ಆಗೈತು ನಮ್ಮ ಶಶಿಕಲನ್ ಪಾಲ್ಗೆ. ವಾರ್ಗಿತ್ತಿ ಆದರೂ ಅಕ್ಕನೇ ಅಲ್ವೇ? ಹಂಗೆಲ್ಲ ಮಾಡಬೈತೆ ಅವಳು ನೋಡಿ. ಅಯ್ಯೋ ಶಿವ, ಏನು ಎಲ್ಲಾರ ಮನೇಲೂ ಇಂಥದೇ ಒಂದೊಂದು ಕತೆ ಇರ್ತದೆ ಬಿಡಿ. ಏನು ಮಾಡಿರಿ? ಎದ್ದೋಳಮ್ಮಿ, ಹೊರಡ್ಲವ್, ಊರ್ಗೊಡವ್ ನಡೆ.
ಸದ್ಯ ಒಂದು ಜೀವ ಉಳೀತು.